Hi friends, welcome to Chandana Gowda channel. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವೀಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಏನು ಮಾಡ್ತಾಯಿದ್ದೀನಿ ಅಂತ ನೋಡ್ತಾ ಇದ್ದೀರಾ. ಇವತ್ತು ನಾನು ಮಾಡ್ತಾ ಇರೋದು ಖಾರ ಹಚ್ಚಿರೋ ಮಂಡಕ್ಕಿ. ನೀವು ನೋಡ್ತಾ ಇದ್ದೀರಲ್ಲ, ಇದು ಮಾತ್ರ ನಮ್ಮ ಮನೇಲಿ ಎಲ್ಲರಿಗೂ ಫೇವ್ರೆಟ್ಟು. ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೆ ಕರಿಬೇವು, ಉಪ್ಪು, ಎಣ್ಣೆ, ಖಾರದ ಪುಡಿ, ಅರಿಶಿನದ ಪುಡಿ, ಹಾಗೆ ಕಡಲೆ, ಶೇಂಗಾ ಮತ್ತು ಸ್ವಲ್ಪ ಸಕ್ಕರೆ, ಹಾಗೆ ಬೆಳ್ಳುಳ್ಳಿ ಮತ್ತು ಜೀರಿಗೆ, ಹಾಗೆ ಸಾಸಿವೆ ತಗೊಂಡಿದ್ದೀನಿ ನಾನು. ಇವಾಗ ನಾವು ಒಂದು ಪಾತ್ರೆನ ಒಲೆ ಮೇಲೆ ಇಡೋಣ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿ ಎಣ್ಣೆ ಕಾದಾದಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಎಣ್ಣೆ ಕಾದಾದಮೇಲೆ ಅದಕ್ಕೆ ನಾನು ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಹಾಕಿ ಸಾಸಿವೆ ಒಂದು ಸ್ವಲ್ಪ ಸಿಡ್ದಾದಮೇಲೆ ಜೀರಿಗೆನೂ ಸಹ ಹಾಕ್ತಾಯಿದ್ದೀನಿ. ಜೀರಿಗೆ ಹಾಕಿದ ಮೇಲೆ ನಾನು ಇದಕ್ಕೆ ಡೈರೆಕ್ಟಾಗಿ ಶೇಂಗಾ ಹಾಕ್ತಾಯಿದ್ದೀನಿ. ಯಾಕೆ ಶೇಂಗಾ ಹಾಕ್ತಾಯಿದ್ದೀನಿ ಅಂದರೆ ಅದೊಂದು ಸ್ವಲ್ಪ ಶೇಂಗಾ ಒಂದು ಸ್ವಲ್ಪ ಹೊತ್ತು ಫ್ರೈ ಆಗಬೇಕಲ್ವ, ಅದೊಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು, ಅಲ್ಲಿ ತನಕ ಫ್ರೈ ಮಾಡಬೇಕು. ನಾವು ಇವಾಗಲೇ ಕರಿಬೇವೆಲ್ಲ ಹಾಕಿ ಫಸ್ಟೇ ಕರಿಬೇವೆಲ್ಲ ಹಾಕ್ಬಿಟ್ರೆ ಅದು ಕರಿಬೇವೆಲ್ಲ ಫುಲ್ಲು ಬ್ಲ್ಯಾಕ್ ಥರ ಆಗಿ ಸೀದೋಗ್ಬಿಡುತ್ತೆ ಅಷ್ಟೇ. ಇವಾಗ ನಾನು ಶೇಂಗಾ ಎಲ್ಲ ಫ್ರೈ ಆದಮೇಲೆ ಅದಕ್ಕೆ ಕರಿಬೇವು ಹಾಕ್ತಾಯಿದ್ದೀನಿ. ಕರಿಬೇವು ಹಾಕಿ ಅದಾದಮೇಲೆ ನೀಟಾಗಿ ಒಂದು ಎರಡರಿಂದ ಮೂರು ಬೆಳ್ಳುಳ್ಳಿನ ತೊಗೊಂಡು ನೀಟಾಗಿ ಅದನ್ನು ಜಜ್ಜಿಬಿಟ್ಟು ಇಟ್ಕೊಂಡಿದ್ದೆ, ಅದನ್ನು ಸಹ ಹಾಕ್ತಾಯಿದ್ದೀನಿ ಇದಕ್ಕೆ. ಅದಾದಮೇಲೆ ನಾನು ಅದಕ್ಕೆ ಕಡಲೆ ಹಾಕ್ತಾಯಿದ್ದೀನಿ, ಹುರ್ಗಡ್ಲೆನ. ಕಡಲೆ ಆದಮೇಲೆ ಎಷ್ಟು ಖಾರದ ಪುಡಿ ಬೇಕು ಅನಿಸುತ್ತೋ ಅಷ್ಟನ್ನು ನೋಡಿ ಹಾಕ್ಕೊಳ್ಳಿ ನೀವು. ಖಾರದ ಪುಡಿ ಹಾಕಿ ಅದಕ್ಕೆ ಹಾಗೆ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನನೂ ಹಾಕಿ ಆದಮೇಲೆ ನೀಟಾಗಿ ಅದನ್ನು ಒಂದು ಸ್ವಲ್ಪ ಹೊತ್ತು ಗುರಾಡ್ಕೊಳ್ತಾ ಇದ್ದೀನಿ. ಸೊ ಇದನ್ನೆಲ್ಲ ನೀಟಾಗಿ ಗುರಾಡ್ಕೊಂಡು ನಾವು ಇದಕ್ಕೊಂದು ಸ್ವಲ್ಪ ಉಪ್ಪನ್ನ ಸಹ ಹಾಕೋಣ. ನಾವು ಇದನ್ನು ಉಪ್ಪನ್ನು ಸಣ್ಣ ಉಪ್ಪು ಹಾಕಬೇಕಾಗುತ್ತೆ, ಯಾಕಂದರೆ ನಾವು ದೊಡ್ಡ ಉಪ್ಪು ಹಾಕಿದರೆ ಇದರಲ್ಲಿ ಎಣ್ಣೆಯಲ್ಲಿ ಅದು ದೊಡ್ಡ ಉಪ್ಪು ಕರ್ಕೋದಿಲ್ಲ. ಸೊ ಅದು ಹಂಗೆ ಉಳಿದ್ಬಿಡುತ್ತೆ, ನಾವು ಅದನ್ನೆಲ್ಲ ತಿನ್ನಬೇಕಾದ್ರೆ ಹಾಗೆ ಸಿಕ್ಕುತ್ತೆ. ಸೊ ನಾನು ಸಣ್ಣ ಉಪ್ಪು ಹಾಕ್ತಾಯಿದ್ದೀನಿ. ಅದನ್ನೆಲ್ಲ ಹಾಕಿ ನೀಟಾಗಿ ಅದನ್ನು ಫ್ರೈ ಮಾಡಿ ಕೆಳಗೆ ಇಳಿಸ್ಕೊಳ್ತಾ ಇದ್ದೀನಿ. ಕೆಳಗೆ ಇಳಿಸ್ಕೊಂಡು ಮುಂಚೆನೇ ನಾವು ನೀಟ್ ಮಾಡಿ ಇಟ್ಕೊಂಡಿರಬೇಕು ಮಂಡಕ್ಕಿನ, ಅದನ್ನು ಅದರೊಳಗಡೆ ಹಾಕ್ತಾಯಿದ್ದೀನಿ. ಹಾಕಿ ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದನ್ನು ನೀಟಾಗಿ ಮಿಕ್ಸ್ ಮಾಡಾದಮೇಲೆ ನಿಮಗೆ ಎಷ್ಟು ಕ್ವಾಂಟಿಟಿಲಿ ಮಾಡಿರ್ತೀರ ನೋಡ್ಕೊಂಡು ಹಾಕಿ ಮಂಡಕ್ಕಿನ. ನೀವು ಎಷ್ಟು ಚೆನ್ನಾಗಿ ಮಾಡ್ತಾ ಇರ್ತೀರ ಅಂತ ನೋಡಿ. ನಾವು ಭಾಳ ಮಂಡಕ್ಕಿ ಹಾಕ್ತಾಯಿದ್ದೀವಿ ಅಂದರೆ ಬೇರೆ ಉಳ್ದ ಇರೋ ಎಲ್ಲ ಸಾಮಾನುಗಳ್ನೂ ಸಹ ಭಾಳ ಹಾಕಬೇಕಾಗುತ್ತೆ. ಸೊ ನೀಟಾಗೆಲ್ಲ ಮಂಡಕ್ಕಿನೆಲ್ಲ ಹಾಕಿ ನೀಟಾಗಿ ಗೂರಾಡಿದ ಮೇಲೆ ಈ ಥರ ಇತ್ತು ನೋಡಿ ಫೈನಲ್. ಸೊ ಇಷ್ಟೊತ್ತು ನಮ್ಮ ವೀಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಇದೇ ಥರ ಸಪೋರ್ಟ್ ಮಾಡಿ.